ಬೆಳ್ಳಂಬೆಳಗ್ಗೆ ಗ್ರಾಮದೊಳಗೆ ಭೀಮ ಎನ್ನುವ ಕಾಡಾನೆಯೊಂದು ಎಂಟ್ರಿ ಕೊಟ್ಟಿದೆ. ಗ್ರಾಮದೊಳಗೆ ನಿಧಾನವಾಗಿ ಭೀಮ ನುಗ್ಗಿದ್ದಾನೆ. hasan ಜಿಲ್ಲೆಯ ಸಕಲೇಶಪುರ ತಾಲೂಕಿನ ನಿಡಿಗೆರೆ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ. ಒಂಟಿ ಸಲಗವನ್ನು ಕಂಡು ಗ್ರಾಮಸ್ಥರು ಭಯಭೀತರಾಗಿದ್ದಾರೆ. ಕಿರುಚಾಡುತ್ತಾ ಭೀಮನನ್ನ ಕಾಡಿಗೆ ಓಡಿಸಲು ಸ್ಥಳೀಯರು ಯತ್ನಿಸಿದ್ದಾರೆ. ಭೀಮ ರಸ್ತೆಗೆ ಬರ್ತಾ ಇದ್ದಂತೆ ಬೈಕನ್ನ ತಿರುಗಿಸಿಕೊಂಡು ಸವಾರರು ವಾಪಸ್ ಆಗಿದ್ದಾರೆ. ಯಾರಿಗೂ ಕೂಡ don't care ಅನ್ನದೇ ಗ್ರಾಮದೊಳಗೆ ಭೀಮ ನಡೆದು ಹೋಗಿದ್ದಾನೆ. ಕಾಡಾನೆಯ ಸಂಚಾರದ ವಿಡಿಯೋ ಸ್ಥಳೀಯರ ಮೊಬೈಲ್ನಲ್ಲಿ ಸೆರೆಯಾಗಿದೆ.
ಆಂಟಿ, ಸೈಡ್ ಬರ್ರಿ ಆಂಟಿ.
ಬಿಡು ಸುಮ್ಮನೆ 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 ಇರ್ರಿ. ಎಲ್ಲಿ ಹೋಗ್ತದೆ ಬಾ ಅದಕ್ಕೆ.